Prajwal Revanna ಪ್ರಕರಣದ ನಂತರ ಬಿಜೆಪಿ ಜೊತೆ ಮೈತ್ರಿ ಅಥವಾ ಸಖ್ಯ ಇತ್ತಲ್ಲ ಜೆ ಡಿ ಎಸ್ದು, ಅದು ದೂರ ಆಗುತ್ತಾ? J D S N D A ಮೈತ್ರಿಕೂಟದಿಂದ ದೂರ ಆಗುತ್ತಾ ಅನ್ನುವ ಪ್ರಶ್ನೆ ಎದುರಾಗಿತ್ತು. ಆದರೆ ಇದೀಗ ಆ ಎಲ್ಲ ಪ್ರಶ್ನೆಗಳಿಗೆ ಫುಲ್ ಸ್ಟಾಪ್ ಬಿದ್ದಿದೆ. ಇನ್ನು ಮುಂದೆ J D S B J P ಮೈತ್ರಿಯಾಗಿಯೂ ಮುಂದುವರಿಯುತ್ತೆ. ಹೊಂದಾಣಿಕೆ ಮೈತ್ರಿಗೆ ಯಾವುದೇ ರೀತಿಯ ಧಕ್ಕೆ ಇಲ್ಲ. ವಿಧಾನ ಪರಿಷತ್ ಚುನಾವಣೆಯಲ್ಲೂ ಕೂಡ ಬಿಜೆಪಿ ಜೊತೆ ಕೈ ಜೋಡಿಸಲು ಜೆ ಡಿ ಎಸ್ ಮುಂದಾಗ್ತಾ ಇದೆ. ಮೈತ್ರಿಯ ಬಗ್ಗೆ ಶಾಸಕರ ಅಭಿಪ್ರಾಯವನ್ನು ಪಡೆದಿದೆ, ದಳ ನಾಯಕರು ಪಡೆದಿದ್ದಾರೆ. ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಗಳನ್ನು ಗೆಲ್ಲಿಸಲಿಕ್ಕೆ ಪಣ ತೊಡಬೇಕಾಗಿದೆ. ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ಮೈತ್ರಿಯೇ ಬಹಳ ದೊಡ್ಡ ಅಸ್ತ್ರ. ಲೋಕಸಭೆ ಬಳಿಕ ವಿಧಾನ ಪರಿಷತ್ ಚುನಾವಣೆಯಲ್ಲೂ ಕೂಡ ಮೈತ್ರಿ ಶಕ್ತಿ ಪ್ರದರ್ಶನಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ. ಲೋಕಸಭೆ ಚುನಾವಣೆಯ ಹಿನ್ನೆಲೆ N D my N D A ಮೈತ್ರಿಕೂಟದ ಭಾಗವಾಗಿ ಜೆ ಡಿ ಎಸ್ ಕೂಡ ಎನ್ ಡಿ ಎ ಮೈತ್ರಿಕೂಟದ ಭಾಗವಾಗಿದೆ. ಇದು ಕೇವಲ ಲೋಕಸಭೆಗೆ ಮಾತ್ರ ಸೀಮಿತಗೊಳ್ಳದೆ ಮುಂಬರುವ ವಿಧಾನ ಪರಿಷತ್ತು ಚುನಾವಣೆ, ಮುಂಬರುವಂಥ ಬಿ ಬಿ ಎಂ ಪಿ ಚುನಾವಣೆ, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಸ್ಥಳೀಯ ನಗರ ಸಂಸ್ಥೆಗಳಿಗೆ ನಡೆಯುವಂಥ ಚುನಾವಣೆ, ಎಲ್ಲ ಚುನಾವಣೆಗಳಲ್ಲೂ ಕೂಡ ಮೈತ್ರಿ ಮಾಡಿಕೊಳ್ತಾರಾ ಅನ್ನೋ ಪ್ರಶ್ನೆ ಇತ್ತು. ಇದೀಗ ಒಂದಕ್ಕೆ ಉತ್ತರ ಸಿಗ್ತಾ ಇದೆ. ವಿಧಾನ ಪರಿಷತ್ ಚುನಾವಣೆಯಲ್ಲೂ ಕೂಡ ಮೈತ್ರಿ ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸಬೇಕು, ಅದರ ಮೂಲಕ ಕಾಂಗ್ರೆಸ್ಸನ್ನು ಮಣಿಸಬೇಕು, ರಾಜಕೀಯವಾಗಿ ಕಾಂಗ್ರೆಸ್ಸನ್ನ ಶಕ್ತಿ ಕುಂದಿಸಬೇಕು, ಕುಗ್ಗಿಸಬೇಕು ಅಂತ ಹೇಳಿದರೆ ಮೈತ್ರಿಯೇ ಪ್ರಬಲವಾದ ಅಸ್ತ್ರ ಎಂಬ ಅಂಶಕ್ಕೆ ಎರಡೂ ಪಕ್ಷಗಳು ಬಂದಂತಿದೆ.